Dr ಅಶ್ವತ್ಥ ಅಂತ್ಯಜ, ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ. ಇವತ್ತು ಸರ್ವಜ್ಞ ಪಾರ್ಕ್ನಲ್ಲಿ ಕೋಲಾರ ಜಿಲ್ಲಾ ಶಾಖೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಶಾಖೆ ವತಿಯಿಂದ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ನಮ್ಮ ರಾಜ್ಯ ಸಂಯೋಜಕಿಯಾದ ಶೈಲಜಾ ಅವರು ಮತ್ತು ವಿಭಾಗ ಸಂಯೋಜಕರಾದ ನಂಜುಂಡಪ್ಪನವರು, ನಮ್ಮ ರೈತ ನಾಯಕರಾದ ಬೆಗ್ಲಿ ರಾಮಚಂದ್ರ ಅವರವರು ಮತ್ತು ನಮ್ಮ ಜಿಲ್ಲಾ ಸಂಘಟನಾ ಸಂಯೋಜಕರಾದಂಥ ನಾರಾಯಣಸ್ವಾಮಿ ಮತ್ತು ಜಯಮಾಲ ಅವರು ಮತ್ತು ಹಿರಿಯ ದಲಿತ ಮುಖಂಡರಾದಂಥ CM Ashok ಅವರು, ರವೀಂದ್ರ ಅವರು ಮತ್ತು ಎಲ್ಲ ಪದಾಧಿಕಾರಿಗಳು, ತಾಲೂಕು ಸಂಯೋಜಕರಾದಂಥ ಶಿವಕುಮಾರ್ ಅವರು ಕೋಲಾರು, ಮಾಲೂರು ತಾಲೂಕು ಸಂಯೋಜಕರಾದ ಶಂಕರ್ ಅವರು ಮತ್ತು ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಇವತ್ತೆಲ್ಲ ತಾಲೂಕುಗಳಿಂದ ಬಂದು ಭಾಗವಹಿಸಿದ್ದಾರೆ. ನಾವಿವತ್ತು ಸಭೆಯಲ್ಲಿ ತಗೊಂಡಂಥ ನಿರ್ಣಯಗಳು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಪುಸ್ತಕವನ್ನು ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಅದರ ಎರಡನೇ ಬಿಡುಗಡೆ ಕಾರ್ಯಕ್ರಮವನ್ನು ಜುಲೈ 15ರೊಳಗಾಗಿ ಮಾಡಬೇಕು ಅಂತ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ. ಅದರ ಒಟ್ಟಿಗೆ ಕೋಲಾರದಲ್ಲಿ ಮಾವು ಮತ್ತು ಟೊಮೆಟೊ ಬೆಳೆ ಕುಸಿತ ಕಂಡಿದ್ದು ರೈತರು ಕಂಗಾಲಾಗಿದ್ದಾರೆ. ಆ ಕುಸಿತ ಕಂಡಿರೋದ್ರಿಂದ ಬೆಂಬಲ ಬೆಲೆ ಕೊಡಬೇಕು ಅನ್ನೋದು ಕೂಡ ನಮ್ಮ ಪ್ರಸ್ತಾವನೆ ಇದೆ. ಅದರ ಜೊತೆಗೆ ಏನು ಕೋಲಾರ ಜಿಲ್ಲೆಯಲ್ಲಿ ಭೂ ಸಮಸ್ಯೆಗಳು, ನಿವೇಶನ ಸಮಸ್ಯೆಗಳಿದ್ದಾವೆ, ಅವೆಲ್ಲವೂ ಕೂಡ ಬಗೆಹರಿಸಬೇಕು ಅನ್ನೋದು ಕೂಡ ಸರ್ಕಾರದ ಮುಂದೆ ಪ್ರಸ್ತಾವನೆ ಇದೆ. ವಿಶೇಷವಾಗಿ ಬುದ್ಧಗಯ, ಬುದ್ಧನ ಜ್ಞಾನೋದಯವಾದಂಥ ಸ್ಥಳ ಏನು ಬುದ್ಧಗಯ ಬೌದ್ಧರಿಗೆ ಬಿಟ್ಕೊಡ್ಬೇಕು ಅಂತೇಳಿ Buddhist Society of India Ambedkar ಅವರ ಕುಟುಂಬಸ್ಥರು ಏನು ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಅನೇಕ ಬಂತೇಜಿಗಳು, ಸಾವಿರಾರು ಬಂತೇಜಿಗಳು, ಸ್ವಾಮೀಜಿಗಳು ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ದಲಿತ ಸಂಘರ್ಷ ಸಮಿತಿ ಮೊದಲಿಂದನೂ ಬೆಂಬಲ ಕೊಡ್ತಿದ್ದೇವೆ. ಇದ್ರ ಜೊತೆಗೆ ಅದನ್ನು ಕೂಡ ನಾವು ವಿಶೇಷವಾಗಿ ಪ್ರಸ್ತಾವನೆ ಮಾಡಿ ಬುದ್ಧಗಯವನ್ನು ಬುದ್ಧರಿಗೆ ಬಿಟ್ಕೊಡ್ಬೇಕು ಅಂತೇಳಿ ಕೇಂದ್ರ ಮತ್ತು ಬಿಹಾರ್ ಸರ್ಕಾರಗಳನ್ನು ಒತ್ತಾಯಿಸೋ ನಿರ್ಣಯವನ್ನು ತಗೊಂಡಿದ್ದೇವೆ. ಬುದ್ಧರಿಗೆ ಬಿಡಬೇಕು ಅನ್ನೋದು ನಿರ್ಣಯ ನಾವು ಹೇಳ್ತಾ ಇರೋದು ಯಾಕೆ ಅಂತಂದರೆ, ತಿರುಪತಿ ಕೂಡ ಹಿಂದೂಗಳ ಕಂಟ್ರೋಲಲ್ಲಿದೆ, ಚರ್ಚ್ಗಳು ಕೂಡ ಕ್ರಿಶ್ಚಿಯನ್ಸರ ಕಂಟ್ರೋಲಲ್ಲಿದೆ, ಮಸೀದಿಗಳು ಕೂಡ ಮುಸ್ಲಿಮರ ಕಂಟ್ರೋಲಲ್ಲಿದೆ. ಆಯಾ ಧರ್ಮದವರು ಆಯಾ ಧರ್ಮದ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ. ಆದರೆ ಭಾರತ ದೇಶದಲ್ಲಿ ಹುಟ್ಟಿದಂಥ ಬುದ್ಧ, ಭಾರತ ದೇಶದಲ್ಲಿದ್ದಂಥ ಬೌದ್ಧ ಧರ್ಮ, ಆ ಧರ್ಮೀಯರು ಕೂಡ ಅಲ್ಲಿಲ್ಲ. ಅದರಲ್ಲಿ ಹಿಂದೂಗಳಿದ್ದಾರೆ. ಅವರನ್ನು ಹೊರತುಪಡಿಸಿ ಬೌದ್ಧರನ್ನೇ ಸೇರಿಸ್ಬೇಕು, ತಾರತಮ್ಯ ಮಾಡಬಾರ್ದು. ಹಿಂದೂಗಳಿಗೊಂದು ನ್ಯಾಯ, ಇನ್ನೊಂದು ಧರ್ಮಕ್ಕೊಂದು ನ್ಯಾಯ, ಮತ್ತೊಂದು ಧರ್ಮಕ್ಕೊಂದು ನ್ಯಾಯ ಮಾಡಬಾರ್ದು. ಸರ್ವಧರ್ಮಗಳು ಸಮಾನ ಅನ್ನೋದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ದಾಖಲೆ ಮಾಡಿದ್ದಾರೆ. ಅದು ಪೂರಕವಾಗಿ ಬುದ್ಧರಿಗೆ ಬುದ್ಧಗಯವನ್ನು ಬಿಟ್ಕೊಡ್ಬೇಕು ಅನ್ನೋದು ನಮ್ಮ ಒತ್ತಾಯ ಕೂಡ.
ಸರ್, ಬುದ್ಧ ಯಾವ ಧರ್ಮ ಸರ್?
ಬುದ್ಧ ಬೌದ್ಧ ಧರ್ಮನೇ.
ಹಿಂದೂ ಧರ್ಮಕ್ಕೆ ಸೇರಲ್ಲ?
ಬುದ್ಧ ಬೌದ್ಧ, ಹಿಂದೂ ಅಲ್ಲ, ಬೌದ್ಧ ಧರ್ಮನೇ. ಬುದ್ಧ ಬೌದ್ಧ ಧರ್ಮ.
ನಿಮ್ಮ ಕಡೆ ಪ್ರಶ್ನೆ ಬುದ್ಧ ಅದು ಏನಿದೆ?
ಬುದ್ಧ ಧರ್ಮ ಜೀವಂತವಾಗಿರಬೇಕು. ಬುದ್ಧ ಧರ್ಮ ಮಾನವೀಯ ಧರ್ಮ, ಕರುಣೆ ಇರತಕ್ಕಂಥ ಧರ್ಮ, ಅಹಿಂಸಾ ಧರ್ಮ. ಬುದ್ಧನಲ್ಲಿರ್ತಕ್ಕಂಥ ಎಲ್ಲ ತತ್ವಗಳು ಇಡೀ ಜಗತ್ತೇ ಒಪ್ಕೊಂಡಿದೆ. ಸುಮಾರು ಶಾಂತಿ, ಅಹಿಂಸೆ, ಪ್ರೀತಿ, ಮೈತ್ರಿ, ಕರುಣೆ ಏನು ನಮ್ಮ ಸಂವಿಧಾನದ ಪ್ರಿಯಾಂಬಲ್ ಇದೆಯೋ ಅದು ಮಾನವೀಯತೆಯನ್ನು ಬೋಧಿಸ್ತಕ್ಕಂಥ ವಿಶೇಷವಾದಂಥ ವಿಶ್ವದ ಪ್ರಪ್ರಥಮ ಜ್ಞಾನಿ ಜ್ಞಾನ ಬುದ್ಧನು, ಜ್ಞಾನಿ ಬುದ್ಧ. ಆ ಬುದ್ಧ ಧರ್ಮ ಬೌದ್ಧ ಧರ್ಮ.
ನಮ್ಮ ವಿಶ್ವ ವಿಶ್ವ ಅಂತ ಏನು ವಿಶ್ವ ಪ್ರಕೃತಿ ಇದೆ, 29 ದೇಶಗಳಲ್ಲಿ, ವರ್ಲ್ಡಲ್ಲಿ 29 ದೇಶಗಳಲ್ಲಿ ಪೊಲೀಸ್ನವರೇ ಇಲ್ಲ, ಮಿಲ್ಟ್ರಿ ಆಡಳಿತನೂ ಇಲ್ಲ. ಸೊ ಅಷ್ಟು ನಂಬಿಕೆಸ್ತಾಗಿರ್ತಕ್ಕಂಥ ಬೌದ್ಧ ಧರ್ಮ ಅಷ್ಟು ಶಿಸ್ತಾಗಿ ನಡೀತಿದೆ ಅನ್ನೋದಕ್ಕೆ ಬೌದ್ಧ ಧರ್ಮ 29 ದೇಶಗಳೇ ಕಾರಣ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ,
ಒಂದು ನಿಮಿಷ ಇಲ್ಲಿ ನಮ್ಮ ಜೊತೆಗೆ ನಾನು ಯಾವಾಗಲೇ ಹೆಸರು ಬಿಟ್ಟಿದ್ದೆ, ನಮ್ಮ ಹಿರಿಯ ರಾಜ್ಯಸಭಾ ಸದಸ್ಯರು, ವಕೀಲರು ಅಮರನಾರಾಯಣ ಪ್ರಸಾದ್ ಅವರು ನಮ್ಮ ಜೊತೆಗಿದ್ದಾರೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ 1988ರಲ್ಲಿ ಸ್ಥಾಪನೆಯಾಗಿ ಅದರ ನೇತೃತ್ವವನ್ನು, ವ್ಯಕ್ತಿತ್ವವನ್ನು, ಹೋರಾಟದ ಒಂದು ಲೀಡರ್ಶಿಪ್ಪನ್ನು ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಅಶ್ವತ್ಥ ನಾರಾಯಣ ಅಂತ್ಯಜ ಅವರು ಹೋರಾಟವನ್ನು ಮಾಡಿಕೊಂಡು ಇವತ್ತು ಸುಮಾರು 40-45 ವರ್ಷಗಳ ಕಾಲ ಅವರು ಈ ಒಂದು ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಇಡೀ ರಾಜ್ಯವ್ಯಾಪ್ತಿಯಲ್ಲಿ ಹೋರಾಟಗಳನ್ನು ಮಾಡಿ ಕಷ್ಟದಿಂದ ಅವರು ಬಡವರಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ, ಒಂದು ಭೂಮಿ ಹೋರಾಟ ಇರ್ಬೋದು, ನಿವೇಶನ ಹೋರಾಟ ಇರ್ಬೋದು, ದಲಿತರಿಗೆ ಏನೇ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳನ್ನು ಸ್ಪಂದಿಸಿ ಅವರಿಗೆ ನ್ಯಾಯ ಕೊಡ್ಸತಕ್ಕಂಥ ಕೆಲಸವನ್ನು ನಮ್ಮ ಡಾಕ್ಟರ್ ಅಶ್ವತ್ಥ ನಾರಾಯಣ ಅಂತ್ಯಜ್ ಅವರು ಮತ್ತು ಜೊತೆಗೆ ಅವರ ಪತ್ನಿಯಾಗಿರ್ತಕ್ಕಂಥ ಶೈಲಜಾ ಅಕ್ಕ ಅವರು ರಾಜ್ಯ ಮಹಿಳಾ ಅಧ್ಯಕ್ಷ ಆಗಿರ್ತಾರೆ. ಇಬ್ಬರು ಜೊತೆ ಜೊತೆಯಾಗಿ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ 224, 31 ಜಿಲ್ಲೆಗಳಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಯೋಜಕನ ಅಲ್ಲಿ ಸ್ಥಾಪನೆಗಳು ಮಾಡಿ, ಘಟಕಗಳನ್ನು ಮಾಡಿ, ಅಲ್ಲಿ ಎಲ್ಲ ಸಂಘಟನೆಯ ಆಗುಹೋಗುಗಳನ್ನೆಲ್ಲ ಕೂಡ ಆ ಎಲ್ಲ ಸಭೆಗಳ ಮುಖೇನ ನಮ್ಮ ಹೋರಾಟವನ್ನು ಹೇಳ್ಕೊಂಡು ಬಂದಿರತಕ್ಕಂಥ ಆ ಒಂದು ನಾಯಕತ್ವವನ್ನು ನಾವೆಲ್ಲರೂ ಕೂಡ ಒಪ್ಪಿ ಇವತ್ತು ನಾವು ಆ ಸಂಘಟನೆಯಲ್ಲಿ ನಾನು ಬೆಂಗಳೂರು ವಿಭಾಗೀಯ ಸಂಯೋಜಕ CM Nanjundappa Paswan ಅಂತೇಳಿ ನನ್ನ ಆಯ್ಕೆ ಮಾಡಿದ್ದಾರೆ. ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತಾಲೂಕು ಮುಖಂಡರುಗಳು, ಘಟಕದ ಎಲ್ಲ ಸಂಯೋಜಕರುಗಳು, ಉಪಸಂಯೋಜಕರುಗಳು, ಎಲ್ಲ ಪದಾಧಿಕಾರಿಗಳು ಇವತ್ತು ಈ ಸಭೆಯಲ್ಲಿ ನಾವು ಕೋಲಾರ ಜಿಲ್ಲಾ ಏನು ಘಟಕವನ್ನು ಮಾಡಿದ್ದೀವಿ. ಈ ಘಟಕದ ಮುಖೇನ ಇವತ್ತು ನಾವು ಅವರು ಬರೆದಿರ್ತಕ್ಕಂಥ ಹೋರಾಟದ ಏನು ಮುದ್ರಣ ಆಗಿದೆ, ಆ ಮುದ್ರಣವನ್ನು ನಾವು ಇಲ್ಲಿ 15ನೇ ತಾರೀಕು ಬಿಡುಗಡೆ ಮಾಡಬೇಕು ಪುಸ್ತಕ ಅಂತೇಳಿ ನಾವೊಂದು ತೀರ್ಮಾನ ಸಭೆಯಲ್ಲಿ ತೀರ್ಮಾನ ಮಾಡ್ಕೊಂಡಿದ್ವಿ. ಆ ಸಭೆಯ ತೀರ್ಮಾನದ ಅಂತಿಮ ತೀರ್ಮಾನವನ್ನು ಇವತ್ತು ನಾವು ತೀರ್ಮಾನಗಳು ಮಾಡಿದ್ದೀವಿ. ಎಲ್ಲರೂ ಒಮ್ಮತದಿಂದ ನಾವು ಆ ಬುಕ್ಕನ್ನು ನಮ್ಮ ಜಿಲ್ಲೆಯ ಒಬ್ಬ ಹೋರಾಟಗಾರರು ಈ ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದು ಮಾಲೂರು ತಾಲೂಕಲ್ಲಿ ಅವರು ಗ್ರಾಮ ಬಂದು ರಾಂಪುರ, ಈಗಿರೋದವರು ಕೋಲಾರ ತಾಲೂಕು ಲಕ್ಷ್ಮೀಪುರ ಗೇಟಲ್ಲಿದ್ದಾರೆ. ನಮ್ಮ ಶೈಲಜಕ್ಕವರು, ಅವರ ಪತ್ನಿಯವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಅಶ್ವತ್ಥ ನಾರಾಯಣ ಅಂತ್ಯಜ್ ಅವರು ಕೂಡ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರ ಒಂದು ಹೋರಾಟವನ್ನು ನಾವೆಲ್ಲರೂ ಕೂಡ ನಾವು ಪ್ರಶಂಸೆ ಪಟ್ಟು ಆ ಬುಕ್ಕನ್ನು ನಮ್ಮ ಕೋಲಾರ ಜಿಲ್ಲೆ ಮುಖೇನ ಎಲ್ಲ ಜಿಲ್ಲೆಗಳಿಗೂ ಎಲ್ಲ ತಾಲೂಕುಗಳಲ್ಲಿ ಈ ಬುಕ್ಕು ಬಿಡುಗಡೆ ಮಾಡಲಿಕ್ಕೆ ನಾವೊಂದು ಸಂದೇಶವನ್ನು, ರಾಜ್ಯಕ್ಕೆ ನಾವೊಂದು ಸಂದೇಶವನ್ನು ಕೊಡಬೇಕು ಅಂತೇಳಿ ಇವತ್ತು ಏನು ನಮ್ಮ ಕೋಲಾರ ಜಿಲ್ಲಾ ಕಮಿಟಿ ಏನಿದೆ ಸಮಿತಿ, ಆ ಸಮಿತಿಯ ಎಲ್ಲ ತಾಲೂಕು ಸಮಿತಿಗಳು, ಪದಾಧಿಕಾರಿಗಳು ಎಲ್ಲರೂ ಸೇರಿ ಒಂದು ತೀರ್ಮಾನ ಮಾಡ್ಕೊಂಡಿದ್ವಿ. ಆ ಬುಕ್ಕನ್ನು ನಾವು 15ನೇ ತಾರೀಕು ಪತ್ರಕರ್ತರ ಭವನದಲ್ಲಿ ಬಿಡುಗಡೆ ಮಾಡಬೇಕು, ಒಂದು ಪತ್ರಿಕಾಗೋಷ್ಠಿ ಕೂಡ ಮಾಡಬೇಕು ಅಂತೇಳಿ ಇವತ್ತು ತೀರ್ಮಾನ ಮಾಡಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಸಭೆಗೆ ಎಲ್ಲ
ಈಗ ವಿಶೇಷವಾಗಿ ನಮ್ಮ ಜಿಲ್ಲಾ ಸಂಘಟನಾ ಸಂಯೋಜಕರಾಗಿ ವೈ ಆನಂದ್ ಅಂತ ನಾವು ಆಯ್ಕೆ ಮಾಡಿದ್ವಿ ಸಭೆಯಲ್ಲಿ. ಜೊತೆಗೆ ನೂತನವಾಗಿ ಕೋಲಾರ ತಾಲೂಕು ಸಂಯೋಜಕರಾಗಿ ರಾಜಕಾಲಹಳ್ಳಿ ಶಿವಕುಮಾರ್ ಅವರನ್ನು ಆಯ್ಕೆ ಮಾಡಿದ್ವಿ.
ಶಿವಕುಮಾರ್.
ಇನ್ನು ಉಳಿದಂತೆ ನಮ್ಮ ಮಾಲೂರು ತಾಲೂಕು ಸಂಯೋಜಕರು ಶಂಕರ್ ಅವರಿದ್ದಾರೆ, ಎಲ್ಲ ಪದಾಧಿಕಾರಿಗಳಿದ್ದಾರೆ.
ಅದರಿಂದ ಇವತ್ತು ನಾವು ಅವರನ್ನು ಆಯ್ಕೆ ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಮಹಿಳಾ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಜಿಲ್ಲಾ ಮಹಿಳಾ ಅಧ್ಯಕ್ಷರು ಮತ್ತು ಎಲ್ಲ ತಾಲೂಕು ಪದಾಧಿಕಾರಿಗಳು, ಸಂಯೋಜಕರು ಮುಂದೆ ಇವರನ್ನು ಶಿವಕುಮಾರನ್ನು ಮಾಡಿದ್ದಾರೆ. ಮತ್ತು ನಮ್ಮ ಇವ್ರನ್ನ ಆನಂದ್ ಅವ್ರನ್ನ ಕೂಡ ಮಾಡಿದ್ದೀವಿ. ಎಲ್ಲರೂ ಕೂಡ ಒಮ್ಮತವಾಗಿ ಅವರಿಗೆ ಬಹುಮತವನ್ನು ನಾವು ಸೂಚನೆ ಮಾಡಿ ಅವರನ್ನು ಆಯ್ಕೆ ಮಾಡಿದ್ದೀವಿ. ಅದನ್ನು ನಮ್ಮ ರಾಜ್ಯಾಧ್ಯಕ್ಷರು ಘೋಷಣೆ ಮಾಡಿದರೆ ನಾವೆಲ್ಲ ಒಪ್ಕೊಂಡಿದ್ದೀವಿ. ಅದರಿಂದ ಈ ಸಭೆಗೆ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಸಂಘಟನೆಯ ಎಲ್ಲ ಬಂಧುಗಳು ಮತ್ತು ಪದಾಧಿಕಾರಿಗಳು, ಸಂಯೋಜಕರು, ಉಪಸಂಯೋಜಕರುಗಳು ಮತ್ತು ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು, ಅಭಿಮಾನಿಗಳೇನಿದ್ದೀರಿ ಎಲ್ರಿಗೂ ನಾನು ನಿಮ್ಗೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಸ್ವಾಗತವನ್ನು ಕೋರ್ತಾ ನಿಮಗೆಲ್ಲರಿಗೂ ನಾನು ವಂದನಾರ್ಪಣೆ ಮಾಡಿ ಜೈ ಭೀಮ್, ಜೈ ವಂದನೆಗಳು ಅಂತೇಳಿ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. DSS ಜಿಂದಾಬಾದ್, DSS ಜಿಂದಾಬಾದ್, DSS ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್.